ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಮಕ್ಕಳಿರಲ್ಲವ ಮನೆ ತುಂಬ ಅನ್ನೋ ಮಾತು ಎಷ್ಟು ಸತ್ಯ ಅಲ್ವಾ? ಮನೆಯಲ್ಲಿ ಮಕ್ಕಳಿದ್ಬಿಟ್ರಂತೂ ಎಲ್ಲರೂ ಖುಷಿ ಖುಷಿಯಿಂದ ಇರಬಹುದು. ಇವನು ನನ್ನ ತಂಗಿ ಮಗ ರಿಶಾನ್ ಅಂತ. ನನ್ನ ತಂಗಿ ಇವನ ಅಕ್ಕನಿಗೆ ಎಣ್ಣೆ ಹಾಕ್ತಾ ಇದ್ದರೆ, ಅಂದರೆ ರಿಯಾ ಅಂತ ಅವಳ ಹೆಸರು, ಅವಳಿಗೆ ಎಣ್ಣೆ ಹಾಕ್ತಾ ಇದ್ದರು. ಅದನ್ನು ನೋಡಿ ಇವನು ನನಗೂ ಹಾಕಮ್ಮ ಅಂತ ಹೇಳಿ ನಮಸ್ತೆ ಮಾಡಿಕೊಂಡು ಪ್ಲೀಸ್ ಪ್ಲೀಸ್ ಅಂತ ಕೇಳ್ತಾ ಇದ್ದಾನೆ. ಅದಕ್ಕೆ ಇವನಿಗೂ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದಾಳೆ. ಅವನು ನೋಡಿ ಅವ್ರ ಅಕ್ಕನ ತಳ್ಳಿಬಿಟ್ಟು ಅವನೇ ಕುತ್ಕೊಂಡ್ಬಿಟ್ಟ. ಎಷ್ಟು ಶಾರ್ಪ್ ಇದ್ದಾನೆ ಗೊತ್ತಾ? ಹೀಗೆ ಇವರಾಟ ದಿನಂಪ್ರತಿ ನಡೀತಾ ಇರುತ್ತೆ. ಅವನನ್ನು ಇವನು ಚೇಷ್ಟೆ ಮಾಡೋದು, ಇವನನ್ನು ಅವಳು ಚೇಷ್ಟೆ ಮಾಡೋದು ಮಾಡ್ತಾನೇ ಇರ್ತಾರೆ. ನಮಗಂತೂ ನೋಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇರುತ್ತೆ. ಈಗ ವಿಷಯಕ್ಕೆ ಬರೋಣ. ನೀವು ಈ ವಿಡಿಯೋನ ನೋಡ್ತಾ ನೋಡ್ತಾ ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ಹಾಗೆ ಕೇಳಿಸ್ಕೊಳ್ತಾ ಬನ್ನಿ. ಈಗಂತೂ ಸುಮಾರು ಜನ ಕನ್ನಡ ವ್ಲಾಗರ್ಸ್ ಇದ್ದಾರಲ್ವಾ, ಅವರೆಲ್ಲರೂ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾರೆ. ಅಂದರೆ ಕೆಲವರು ಮೊದಲನೇ ಮಗುಗೆ ಪ್ರೆಗ್ನೆಂಟ್ ಆಗಿದ್ದರೆ, ಇನ್ನು ಕೆಲವರು ಎರಡನೇ ಮಗುಗೆ ಪ್ರೆಗ್ನೆಂಟ್ ಆಗಿದ್ದಾರೆ. ತುಂಬ ಖುಷಿಯಾಗತ್ತೆ ಅಲ್ವಾ? ಇಲ್ಲಿ ನೋಡಿ, ನಮ್ಮ ರಿಯಾ ಬೇಬಿ ಎಷ್ಟು ಚಂದವಾಗಿ ಡ್ಯಾನ್ಸ್ ಆಡ್ತಾ ಇದ್ದಾಳೆ ಅಂತ. ಮನೆಗೆ ಒಂದು ಮಗು ಬರುತ್ತೆ ಅಂತ ಹೇಳಿದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ? ಎಲ್ರಿಗೂ ಖುಷಿ ಆಗೇ ಆಗತ್ತೆ ಅಲ್ವಾ? ನೋಡಿ, ನನ್ನ ತಂಗಿ ಮಕ್ಕಳು ಥರ ಅವರು ಸಹ ಅವ್ರವ್ರ ಮನೆಯಲ್ಲಿ ಚಂದವಾಗಿ ಆಟಾಡ್ಕೊಂಡಿರಬಹುದು ಅಂತ ಖುಷಿ ಆಗೇ ಆಗತ್ತೆ. ಆ ಮಕ್ಕಳ ಆಟ, ತುಂಟಾಟ, ತೊದಲು ಮಾತು, ಹಾಗೆ ಅವರ ಮುದ್ದು ಮುಖ, ಆ ಮುಖದಲ್ಲಿನ ನಗು, ಇದನ್ನೆಲ್ಲ ನೋಡೋದಕ್ಕೆ ಮತ್ತೆ ಅನುಭವಿಸೋದಕ್ಕೆ ಕಾಯ್ತಾ ಇರ್ತಾರೆ ಅಲ್ವಾ? ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ನಿಮಗೆ ಬೇಕಾದ ಮಗು ಹುಟ್ಟಿ ಬರಲಿ ಎಂದು ಆಶಿಸೋಣ. ಆ ಮಗುವಿಗೆ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ. ಈ ವಿಡಿಯೋನ ನಾನು ಸುಮಾರು ಹಿಂದೆಯೇ ಮಾಡಬೇಕಿತ್ತು. ಯಾಕೆ ಗೊತ್ತಾ? ಈಗಾಗಲೇ ಕೆಲವರಿಗೆ ಮಗು ಹುಟ್ಟಿ ಬಂದಿದೆ, ಆದ್ದರಿಂದ ಹೇಳಿದ್ದು. ಈಗ ಪ್ರೆಗ್ನೆಂಟ್ ಆಗಿರುವ ಕನ್ನಡ ವ್ಲಾಗರ್ಸ್ ಯಾರ್ಯಾರು ಅಂತ ಹೇಳೋದಾದರೆ, Vishi vlogs Kannada, Shrumona Kannada vlogs, Shri topics, Roopa Shivu vlogs, Samrat Shetty vlogs, Navya Narayan vlog, Vani Pradeep Kumar, ಹಾಗೆ Akash Putti, actress Harshita, Sitaram forty six ಮತ್ತು ನಯನ ವ್ಲಾಗ್ ಅವರ ತಂಗಿ. ಹಾಗೆ ಕೊನೆಯದಾಗಿ ಮೇಘನಾಸ್ ಲುಕ್ ಬುಕ್, ಇವರೆಲ್ಲರೂ ಪ್ರೆಗ್ನೆಂಟ್ ಆಗಿದ್ದಾರೆ. ಹಾಗೆ ಸುಮಾರು ಜನ ಕನ್ನಡ ವ್ಲಾಗರ್ಸ್ ಪ್ರೆಗ್ನೆಂಟ್ ಇರಬಹುದು. ನನಗೆ ಗೊತ್ತಿಲ್ಲದ ಕಾರಣ ನಾನು ಹೇಳೋಕ್ಕೆ ಹೋಗ್ತಾ ಇಲ್ಲ.
ಮತ್ತು ಇನ್ನು ಸ್ವಲ್ಪ ಜನಕ್ಕೆ ಮಗು ಆಗಿದೆ. ಅವ್ರು ಯಾರ್ಯಾರಂದರೆ ರಮ್ಯಾ ನವೀನ್, ಭೂಮಿಕಾ ಪ್ರಮೋದ್, ಅದಿತಿ ಪ್ರಭುದೇವ್, ಸುಮಾ ಗೌಡ್ರು ಮನೆ ಅವರ ಸೊಸೆ, ಮತ್ತು ಚಂದನ ವ್ಲಾಗ್ಸ್, ಪ್ರತೀಕ್ ಮೌಲ್ಯ, ವರುಣ್ ಆರಾಧ್ಯ ಅವರ ಅಕ್ಕ, ಹಾಗೆ ಧನರಾಜ್ ಆಚಾರ್ ವ್ಲಾಗ್, ಶೈಲು ಸುನಿಲ್ ವ್ಲಾಗ್, ಸ್ವರ ವ್ಲಾಗ್, ಅಕ್ಷಿತಾ ಹೇಮಂತ್ ಇವರಿಗೆಲ್ಲ ಮಗು ಆಗಿದೆ. ಕೆಲವರಿಗೆ ಮೊದಲನೇ ಮಗು ಆಗಿದೆ, ಕೆಲವರಿಗೆ ಎರಡನೇ ಮಗು ಆಗಿದೆ. ಇವರಿಗೂ ಸಹ ದೇವರು ಒಳ್ಳೆಯದನ್ನು ಮಾಡಲಿ. ಮಕ್ಕಳಿಗೂ ಸಹ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಎಂದು ನಾನು ಕೇಳಿಕೊಳ್ತಾ ಇದ್ದೀನಿ. ಹಾಗೆ ನನಗೆ ಗೊತ್ತಿರುವ ಇಬ್ಬರು ಕನ್ನಡ ವ್ಲಾಗರ್ಸ್ಗೂ ಸಹ ಅಬಾಷನ್ ಆಗಿದೆ. ನನಗಂತೂ ತುಂಬ ಬೇಜಾರಾಯಿತು. ಅವರಿಗೂ ಸಹ ದೇವರು ಒಳ್ಳೆಯದನ್ನು ಮಾಡಲಿ, ಆರೋಗ್ಯವಂತ ಮಗು ಹುಟ್ಟಿ ಬರಲಿ. ನಂತರ ನನಗೆ ಗೊತ್ತಿರುವ ಇನ್ನೊಬ್ಬರು ಕನ್ನಡ ವ್ಲಾಗರ್ಗೆ ತುಂಬ ವರ್ಷ ಆದರೂ ಸಹ ಮಗುನೇ ಆಗಿಲ್ಲ. ಅವರಿಗೂ ದೇವರು ಒಂದು ಮುದ್ದಾದ ಮಗುವನ್ನು ಕರುಣಿಸಲಿ. ಅವ್ರು ಯಾರಂದರೆ my life style in Kannada ಅಂತ ವ್ಲಾಗ್ ನೇಮ್ ಇಟ್ಕೊಂಡಿದ್ದಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಕೆಲವರಿಗೆ ಮಗು ಆಗಿದೆ, ಕೆಲವರಿಗೆ ಮಗು ಆಗಬೇಕಾಗಿದೆ, ಇನ್ನು ಕೆಲವರಿಗೆ ಅಬಾಷನ್ ಕೂಡ ಆಗಿದೆ. ಇವರಿಗೆಲ್ಲರಿಗೂ ಸಹ ದೇವರು ಒಳ್ಳೆಯದನ್ನು ಮಾಡಲಿ. ನಮಗೂ ನಿಮಗೂ ಸಹ ದೇವರು ಒಳ್ಳೆಯದನ್ನು ಮಾಡಲಿ. ನಮ್ಮೆಲ್ಲರ ಮಕ್ಕಳು ಆರೋಗ್ಯವಾಗಿರಲಿ. ಈಗಿನ ಕಾಲದಲ್ಲಂತೂ ಎಲ್ರಿಗೂ ಆರೋಗ್ಯನೇ ತಾನೇ ತುಂಬ ಮುಖ್ಯವಾದದ್ದು. ಹಾಗೆ ನಮ್ಮ ಮಕ್ಕಳ ಆಟವನ್ನು ಸಹ ನೋಡ್ತಾ ಬಂದ್ರಿ. ಹೇಗಿತ್ತು ನಮ್ಮ ಮಕ್ಕಳ ಆಟ? ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತೆ ಸಿಗೋಣ. Thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.